ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದಾರೋ ಅವರೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತಿದ್ದಾರೋ ಅವರೆಲ್ಲರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರೆಲ್ಲರಿಗೂ ಧನ್ಯವಾದಗಳು. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗ್ದಿಲ್ಲ ಹಾಗೆ ವಿಡಿಯೋ ನೋಡ್ತಾಯಿದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಕಮೆಂಟು, ಶೇರು, ಲೈಕು ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಚಿಕನ್ ಬಿರಿಯಾನಿಗೆ ಮಾಡೋಕ್ಕೆ ಏನೇನು ಬೇಕಂತ ಅಂದರೆ ನಾನು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಇದನ್ನು ತೊಳೆದು ಇದಕ್ಕೆ ಉಪ್ಪು, ಖಾರ ಮತ್ತು ನಿಂಬೆಹಣ್ಣು, ಸ್ವಲ್ಪ ನಿಂಬೆಹಣ್ಣು ಹಾಕಿ ಇದನ್ನು ನೆನೆಸಿಟ್ಟಿದ್ದೀನಿ. ಮತ್ತು ಎರಡು ದಪ್ಪ ಸೈಜಿಂದ 2 ಈರುಳ್ಳಿ, ಮೀಡಿಯಮ್ ಸೈಜಿಂದ 3 ಟೊಮೊಟೊ ತೊಗೊಂಡಿದ್ದೀನಿ. ಸ್ವಲ್ಪ ಸಾಂಬಾರು ಸೊಪ್ಪು ಮತ್ತು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು. ಒಗ್ಗರಣೆಗೆ ಬಂದ್ಬಿಟ್ಟು ಪಲಾವ್ ಎಲೆ 4 ಪಲಾವ್ ಅಲ್ಲ 3 ಪಲಾವ್ ಎಲೆ ತೊಗೊಂಡಿದ್ದೀನಿ. ಮತ್ತು ಲವಂಗ ಬೇಕು, ಒಂದು 4-5 ಲವಂಗ, ಆಮೇಲೆ ಒಂದು 3 ಪೀಸ್ ಚಕ್ಕೆ, ಇದಿಷ್ಟು ಬೇಕು. ಮತ್ತು ಒಂದು 4 ಏಲಕ್ಕಿಕಾಯಿ, ಒಂದು 4ರಿಂದ 5 ಲವಂಗ, ಒಂದು 4 ಪೀಸ್ ಚಕ್ಕೆ, 3 ಪಲಾವ್ ಎಲೆ. ನಾನು ಮಾಡ್ತಾಯಿರೋದು 3 ಪಾವು ಅಕ್ಕಿಗೆ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮಸಾಲೆ ಐಟಮು ಇದಿಷ್ಟು ಆದರೆ ಸಿಂಪಲ್ ಆ್ಯಂಡ್ ಈಸಿಯಾಗಿ ಚಿಕನ್ ಬಿರಿಯಾನಿ ಮಾಡೋದು ಹೇಳ್ಕೊಡ್ತೀನಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ನಾನು ಹೇಳೋ ಥರ ಚಿಕನ್ ರೆಸಿಪಿ. ಇವಾಗ ಬಿರಿಯಾನಿ ಮಾಡೋಣ. ಮಾಡೋಕ್ಕಿಂತ ಮುಂಚೆ ಈ ಟೊಮೊಟೊ ಹಣ್ಣನ್ನ ರುಬ್ಕೋಬೇಕು. ಒಗ್ಗರಣೆಗೆ ನಾವು ಈ ಪಲಾವ್ ಎಲೆ ಮತ್ತು ಚಕ್ಕೆ ಲವಂಗ ಇದಿಷ್ಟೇ ಹಾಕೋದು. ಈರುಳ್ಳಿ ಒಂದು ಒಗ್ಗರಣೆಗೆ ಹಾಕ್ತೀನಿ. ಟೊಮೊಟೊ ಹಣ್ಣನ್ನ ರುಬ್ಕೋಬೇಕು. ಮತ್ತು ಅಚ್ಕಾರ ಪುಡಿ, ಉಪ್ಪು, ಎಣ್ಣೆ ಇದಿಷ್ಟು ಬೇಕು. ಟೊಮೊಟೊ ಹಣ್ಣು ಕೂಡ ರುಬ್ಕೊಂಡಿದ್ದೀನಿ ನೋಡಿ ಈ ಥರ. ಇವಾಗ ಬಿರಿಯಾನಿ ಮಾಡೋಕ್ಕೆ ಇಷ್ಟು ಐಟಮ್ ಆದರೆ ಸಾಕು. ತುಂಬ ಈಸಿಯಾಗಿ ಬಿರಿಯಾನಿ ಮಾಡಿಬಿಡ್ಬೋದು. ಫಸ್ಟು ಕುಕ್ಕರ್ ಕಾಯಕ್ಕೆ ಇಡೋಣ. ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಇವಾಗ ಮಸಾಲೆ ಐಟಮ್ ಎಲ್ಲ ಹಾಕ್ಬಿಡೋಣ. ಈರುಳ್ಳಿ ಹಾಕಿ ಇದು ಸ್ವಲ್ಪ ಕಂದು ಬಣ್ಣ ಬರಬೇಕು, ಕಲರ್ ಫೇಲ್ಡ್ ಆಗುತ್ತೆ ಈರುಳ್ಳಿ. ಅಲ್ಲಿ ಗಂಟ ಇದನ್ನು ಹುರ್ಕೋಬೇಕು. ಈರುಳ್ಳಿ ರೋಸ್ಟ್ ಆಗಿದೆ. ಇವಾಗ ಚಿಕನ್ ಹಾಕ್ಬಿಡೋಣ. ನಾನು ಚಿಕನ್ಗೆ ಆವಾಗಲೇ ಹೇಳ್ದ ಹಾಗೆ ಉಪ್ಪು, ಖಾರ ಮತ್ತು ಹುಣಸೆ ಅಲ್ಲ ಸಾರಿ ನಿಂಬೆಹಣ್ಣು ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ಟಿದ್ದೀನಿ. ಇವಾಗ ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಎಣ್ಣೆಲಿ ರೋಸ್ಟ್ ಮಾಡ್ಕೊಳ್ಳೋಣ. ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. 2 ಸ್ಪೂನ್ ಹಾಕ್ತಾಯಿದ್ದೀನಿ.
ನೋಡಿ, 2 ಸ್ಪೂನ್ ಹಾಕಿದ್ದೀನಿ. ಇದನ್ನು ಕೂಡ ಚಿಕನಲ್ಲಿ ಮಿಕ್ಸ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಮಾಡೋಣ. 1 ಸ್ಪೂನಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ ನಾನು. ನಿಮಗೆ ಖಾರ ಎಷ್ಟು ಬೇಕು ನೋಡ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ ನಾನು, ಬರೀ ಅಚ್ಕಾರ ಪುಡಿ ಅಷ್ಟೇ ಹಾಕಿದ್ದೀನಿ ನೋಡಿ. ಅದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿನೂ ಹಾಕಾಯ್ತು, ಖಾರ ಪುಡಿನೂ ಹಾಕಾಯ್ತು. ಈಗ ಉಪ್ಪು ಹಾಕಬೇಕು. ಇವಾಗ ಸ್ವಲ್ಪ ಇದನ್ನು ಮಿಕ್ಸ್ ಮಾಡೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ತಳ ಹಿಡಿಯುತ್ತೆ. ಆ ಥರ ತಳ ಹಿಡಿಯೋಕೆ ಬಿಡಬಾರ್ದು, ಇಮಿಡಿಯೇಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಉಪ್ಪು ಕೂಡ ಹಾಕ್ತಾಯಿದ್ದೀನಿ ನಾನು. ಉಪ್ಪು ನಿಮ್ಗೆ ರುಚಿಗೆ ಎಷ್ಟು ಬೇಕಷ್ಟು ಹಾಕಿ. ಉಪ್ಪು ಕೂಡ ಹಾಕಿದ್ದಾಗಿದೆ. ಇವಾಗ ಮಿಕ್ಸ್ ಆದಮೇಲೆ ಟೊಮೊಟೊ ರುಬ್ಕೊಂಡಿರ್ತೀವಲ್ಲ, ಆ ಟೊಮೊಟೊ ಹಾಕ್ಬಿಡೋಣ. 3 ಟೊಮೊಟೊ ತಗೊಂಡು ರುಬ್ಕೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ನೋಡಿ ಈ ಥರ ಆಗುತ್ತೆ, ಒಳ್ಳೆ ಗ್ರೇವಿ ಥರ ಇರುತ್ತೆ ಇದು. ಚೆನ್ನಾಗಿ ಟೊಮೊಟೊದು ಹಸಿ ವಾಸನೆ ಹೋಗೋವರೆಗೂ ಇದನ್ನು ಹೀಗೆ ಬಿಡೋಣ. ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಸುತ್ತ ಎಣ್ಣೆ ಬಿಟ್ಕೊಳ್ಳುತ್ತೆ. ಆವಾಗ ಸೊಪ್ಪು ಅಂದರೆ ಪುದೀನ ಸೊಪ್ಪು ಮತ್ತು ಸಾಂಬಾರು ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮತ್ತು ನಾನು ನೀರು ಕಾಯಕ್ಕೆ ಕೂಡ ಇಟ್ಟಿದ್ದೀನಿ, ಬಿಸಿನೀರು. ಇದಕ್ಕೆ ಅಕ್ಕಿ 3 ಲೋಟ ಅಕ್ಕಿಗೆ 6 ಲೋಟ ನೀರು ತೊಗೊಂಡು ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ. ನೀರು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಇದು ಟೊಮೊಟೊ ಕೂಡ ಬೆಂದು ರೋಸ್ಟಾಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಸಾಂಬಾರು ಸೊಪ್ಪು, ಪುದೀನ ಇಷ್ಟನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದಮೇಲೆ 1-2 ನಿಮಿಷ ಹಾಗೆ ಮೀಡಿಯಮ್ ಬ್ಲೌ ಮಾಡಿಬಿಟ್ಟು ಇದನ್ನು ಕ್ಯಾಪ್ ಕ್ಲೋಸ್ ಮಾಡೋಣ. ವಿಷಲ್ ಹಾಕಲ್ಲ, ಬರೀ ಹಾಗೆ ಕಣ್ಣಿಗೆ ಅದು ಮಸಾಲೆ ಎಲ್ಲ ಹಿಡ್ಕೋಬೇಕು. ಅದಕ್ಕೆ ಇವಾಗ ಇದನ್ನು 1-2 ನಿಮಿಷ ಕ್ಯಾಪ್ ಹಾಕ್ಕೊಡೋಣ. 1-2 ನಿಮಿಷ ಮೀಡಿಯಮ್ ಬ್ಲೌ ಮಾಡಿ, ಇಲ್ಲ ಫುಲ್ ಸಣ್ಣ ಮಾಡಿಬಿಡಿ ಊರಿನ. ಅದು ಸ್ವಲ್ಪ ಮಿಕ್ಸ್ ಆದಮೇಲೆ ನೀರು ಮತ್ತು ಅಕ್ಕಿ ಹಾಕೋಣ. ನಾನು ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಇದನ್ನು ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ಇವಾಗ ನೀರು ಹಾಕೋಣ.
ನೀರು ಕಾಯಕ್ಕಿಟ್ಟಿದ್ವಲ್ಲ, ನೀರು ಹಾಕಿದ್ದೀನಿ. ನೀರು ಹಾಕ್ತಿದ್ದಂಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ತಕ್ಷಣ ಕ್ಯಾಪ್ ಹಾಕ್ಬಾರ್ದು. ಇದು ಒಂದೆರಡು ನಿಮಿಷ ಕುದಿಬೇಕು. ನೀರು ಮಳ್ಳು ಕುದ್ದಾದಮೇಲೆ ಕ್ಯಾಪ್ ಹಾಕಿದ್ರೆ ಅನ್ನ ಉದುರುದ್ರಾಗಿ ಬರುತ್ತೆ. ನೀರು ಕುದೀತಾ ಇದೆ. ಇದಿವಾಗ ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ಈ ಥರ ಕ್ಯಾಪ್ ಕ್ಲೋಸ್ ಮಾಡಿಬಿಡೋಣ. ನೀರು ಕುದಿದಲ್ಲೇ ಅಕ್ಕಿ ಹಾಕ್ತಿದ್ದಂಗೆ ನೀರು ಕುದಿದಲ್ಲೇ ಕ್ಯಾಪ್ ಹಾಕಿದ್ರೆ ತಳ ಹಿಡಿಯುತ್ತೆ, ಉದ್ದುದ್ರಾಗಿ ಬರೋಲ್ಲ. ಇವಾಗ ನೋಡಿ, ಇದು ಈ ಥರ ಕುದಿಬೇಕು. ಇವಾಗ ಕ್ಲೋಸ್ ಮಾಡಿಬಿಡೋಣ ಇದನ್ನು. ವಿಷಲ್ ಹಾಕಿ 2 ವಿಷಲ್ ಓಡಿಸಿದ್ರೆ ರೆಡಿ ಟು ಬಿರಿಯಾನಿ. ಬಿರಿಯಾನಿ ಆಗಿದೆ ನೋಡಿ, ಬಿರಿಯಾನಿ ಆಗಿದೆ, ಬಿಸಿ ಬಿಸಿ ಬಿರಿಯಾನಿ. ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ಇವಾಗ ಅನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಘಮ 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 ಅಂತ ಇದೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಯಾರ್ಯಾರು ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ದೀರೋ ಅವರೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗದಲ್ಲೇ ಹಾಗೇ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕು ಕಮೆಂಟು ಶೇರ್ ಮಾಡಿ. ಧನ್ಯವಾದಗಳು. Thank you for the watching video.